ಫಿಲ್ಮಿ ಬೀಟ್ಗೆ ಸ್ವಾಗತ. ನಾನು ಶ್ರುತಿ ಪಾಟೀಲ್. ಗಂಡು ಅನ್ನೋನು ಒಬ್ಬ ಕಚುಡ ನನ್ ಮಗ, ಪ್ರೀತಿ ಮಾಡುವಾಗ ಸತ್ಯ ಹೇಳೋದಿಲ್ವಲ್ಲ ಅಂತ ಡೈಲಾಗ್ ಹೊಡೆದ ಮೇಘನಾ ಮೇಲೆ ಕನ್ನಡಿಗರು ಫುಲ್ ಗರಂ. ಯಾಕಪ್ಪ ಈ ರೀತಿ ಆಯ್ತು, ಏನ್ ಕತೆ ಇದು ಅಂತೀರಾ? ಹೇಳ್ತೀನಿ ಕೇಳಿ. ಕನ್ನಡ ಚಿತ್ರರಂಗ ಕೆಲವೊಮ್ಮೆ ವಿವಾದಾತ್ಮಕ ಸನ್ನಿವೇಶಗಳಿಗೆ ಗುರಿಯಾಗುತ್ತದೆ ಎಂಬುದಕ್ಕೆ ನಟಿ ಮೇಘನಾ ವಿಚಾರ ಉದಾಹರಣೆಯಾಗಿದೆ. ಜಿಂದಾ ಚಿತ್ರದ ಟ್ರೈಲರ್ನಲ್ಲಿ ವಿವಾದಾತ್ಮಕ ಸಂಭಾಷಣೆ ಇದೆ ಎಂದು ರೊಚ್ಚಿಗೆದ್ದಿರುವ ಸಂಘಟನೆಯೊಂದರ ಕಾರ್ಯಕರ್ತರು ಪ್ರತಿಭಟನೆಗಿಳಿದಿದ್ದಾರೆ. ಮುಸ್ಸಂಜೆ ಮಹೇಶ್ ನಿರ್ದೇಶನದ ಜಿಂದಾ ಚಿತ್ರ ಜೂನ್ 9ರಂದು ತೆರೆ ಕಾಣಲಿದೆ. ಆ ಚಿತ್ರದ ಟ್ರೈಲರ್ ರಿಲೀಸ್ ಆಗಿದ್ದು, ನಟಿ Meghana Raj ಅವರು ಗಂಡು ಅನ್ನೋನು ಒಬ್ಬ ಕಚ್ಚಡ ನನ್ ಮಗ, ಪ್ರೀತಿ ಮಾಡುವಾಗ ಸತ್ಯ ಹೇಳೋದಿಲ್ವಲ್ಲ ಎಂದು ಹೇಳಿಕೊಳ್ಳುವ ಸಂಭಾಷಣೆ ಇದೆ. ಈ ಸಂಭಾಷಣೆ ವಿರುದ್ಧ ಕನ್ನಡ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಬೆಂಗಳೂರಿನ ಜೆಪಿ ನಗರದಲ್ಲಿರೋ Meghana Raj ಮನೆ ಮುಂದೆ ಜಮಾಯಿಸಿದ್ದ ಪ್ರತಿಭಟನಾಕಾರರು ಚಿತ್ರದಲ್ಲಿ ಗಂಡಸರ ಬಗ್ಗೆ ನಟಿ ಆಕ್ಷೇಪಾರ್ಹ ಮಾತುಗಳನ್ನಾಡಿದ್ದಾರೆ ಎಂದು ಆರೋಪಿಸಿದ್ರು. ಈ ಬಗ್ಗೆ ನಟಿ ಮೇಘನಾ ಅವರು ಕ್ಷಮೆ ಕೇಳಬೇಕೆಂದು ಪಟ್ಟು ಹಿಡಿದಿದ್ರು. ಪ್ರತಿಭಟನಾ ಸ್ಥಳಕ್ಕೆ ತೆರಳಿದ್ದ ನಟಿ Meghana Raj ತಾವು ಗಂಡಸರ ವಿರುದ್ಧ ಮಾತನಾಡಿಲ್ಲ, ಬೇಕಿದ್ರೆ ಸಿನಿಮಾ ನೋಡಿ ತಿಳಿದುಕೊಳ್ಳಿ ಎಂದು ಮನವರಿಕೆ ಮಾಡಿದ್ರು. ಈ ಬಗ್ಗೆ ಮಾಧ್ಯಮಗಳ ಮುಂದೆಯೂ ಸ್ಪಷ್ಟೀಕರಣ ನೀಡಿದ್ದ Meghana Raj ಗಂಡಸರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿಲ್ಲ, ಸಿನಿಮಾವನ್ನ ಪೂರ್ತಿ ನೋಡಿದ್ರೆ ಸತ್ಯಾಂಶ ತಿಳಿಯುತ್ತದೆ ಎಂದ್ರು. ಈ ಮಧ್ಯ ವಿವಾದಿತ ಸಂಭಾಷಣೆಯನ್ನ ತೆಗೆಯದಿದ್ದರೆ ಜಿಂದಾ ಚಿತ್ರ ಬಿಡುಗಡೆ ಅವಕಾಶ ನೀಡೋದಿಲ್ಲ ಎಂದು ಪ್ರತಿಭಟನಾಕಾರರು ರೊಚ್ಚಿಗೆದ್ದಿದ್ದಾರೆ. ಜೊತೆಗೆ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಒಟ್ಟಾರೆ ಜಿಂದಾ ಚಿತ್ರ ಇದೇ ತಿಂಗಳು 9ಕ್ಕೆ ರಿಲೀಸ್ ಆಗ್ತಿದೆ. ಹಾಗಿದ್ರೆ ಈ ಸಿನಿಮಾದಿಂದ ಈ ಡೈಲಾಗ್ ನ ತೆಗಿತಾರ ಅಥವಾ ಹಾಗೆ ಉಳಿಸ್ಕೊಳ್ತಾರ ನಿರ್ದೇಶಕರು ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಇದರ ಅಪ್ಡೇಟ್ಗಾಗಿ ನೋಡ್ತಾ ಇರಿ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ.